ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ಧರ್ಮಸ್ಥಳ ವಿಷಯದಲ್ಲಿ ವಿನಾಕಾರಣ ಗೊಂದಲ ಸೃಷ್ಟಿಸಿ ಹಿಂದೂಗಳ ಭಾವನೆಯನ್ನ ಕಾಂಗ್ರೆಸ್ ಸರ್ಕಾರ ಕೆರಳಿಸುವ ಕೆಲಸ ಮಾಡಿದೆ. ಇದೊಂದು ಅನೈತಿಕ ಸರ್ಕಾರ. ಈ ಸರ್ಕಾರ ಕಿತ್ತೊಗೆಯಲು ಜನರಲ್ಲಿ ಜಾಗೃತಿ ಮೂಡಿಸಲು ಸಂಘಟಿತ ಹೋರಾಟ ನಡೆಸಲಾಗುವುದು. ಧರ್ಮಸ್ಥಳ ವಿಷಯದಲ್ಲಿ ಕೈ ಹಾಕಿರುವ ಕಾಂಗ್ರೆಸ್ಗೆ ಅಳಿಗಾಲ ಆರಂಭವಾಗಿದೆ ಎಂದು ಜೆಡಿಎಸ್ ಜಿಲ್ಲಾಧ್ಯಕ್ಷ ಬಸನಗೌಡ ಮಾಡಗಿ ಹೇಳಿದರು. ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವಾಲಯ ಹಾಗೂ ಭಕ್ತಿ ಸ್ಥಳದ ಮೇಲೆ ರಾಜಕಾರಣ ಸಲ್ಲ. ಜೆಡಿಎಸ್ ಹಿನ್ನೆಲೆಯಲ್ಲಿ ಬಂದ ಮುಖ್ಯಮಂತ್ರಿಗಳು ಈ ಕಾರ್ಯಕ್ಕೆ ಪ್ರೋತ್ಸಾಹ ನೀಡಿರುವುದು ಖಂಡನೀಯ ಎಂದರು. ಮುಖಂಡರಾದ ರಾಜು ಹಿಪ್ಪರಗಿ, ಹೀರ್ಪಾಷಾ ಗಚ್ಚಿನ್ ಮಹಲ್, ಸುಭಾಷ್ ರಾಠೋಡ್, ನಿಂಗನಗೌಡ ಸೊಲ್ಲಾಪುರ್, ಸಂಜೀವ್ ಹಿರೇಮಠ್ ಮೊದಲಾದವರು ಉಪಸ್ಥಿತರಿದ್ದರು.
ಒಂದು ತುರ್ತು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ನಮ್ಮ ಪಕ್ಷದ ರಾಜ್ಯ ನಾಯಕರು ಆಗಿರ್ತಕ್ಕಂಥ ಯುವ ನಾಯಕರು, ಮುಂದಿನ ಈ ರಾಜ್ಯದ ನಾಯಕರು ಆಗಿ ಹೊರಹೊಮ್ಮುವಂಥ ಮಾನ್ಯ ನಿಖಿಲ್ ಅವರ ಒಂದು ಆದೇಶದ ಮೇರೆಗೆ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ನಮ್ಮ ರಾಜ್ಯದಲ್ಲಿ ಒಂದು ಭಯ ಭಕ್ತಿಯಿಂದ ಒಂದು ದೊಡ್ಡ ಕ್ಷೇತ್ರ ಆದಂಥ ಧರ್ಮಸ್ಥಳದ ಒಂದು ಕ್ಷೇತ್ರಕ್ಕೆ ಅವಮಾನ ಮಾಡಿದಂಥ ಜನ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ನಾವು ನಮ್ಮ ಪಕ್ಷದ ವತಿಯಿಂದ ನಾವು ಇವತ್ತು ಹೋರಾಟ ಮತ್ತು ಪಾದಯಾತ್ರೆಯನ್ನು ಕೈಗೊಂಡಿದ್ದೀವಿ. ನಮ್ಮ ಜಿಲ್ಲೆಯಿಂದ ಇವತ್ತ ಪತ್ರಿಕಾಗೋಷ್ಠಿಗಾಗಿ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಗೇವಾಡಿ ಮತಕ್ಷೇತ್ರದ ನಾಯಕರಾಗಿರ್ತಕ್ಕಂಥ ಹಿರಿಯ ಉಪಾಧ್ಯಕ್ಷ, ರಾಜ್ಯದ ಉಪಾಧ್ಯಕ್ಷ ಅಪ್ಪಗೌಡರು ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಂಜಯ್ ಮುಖಿಯವರು ಹಾಗೂ ರಾಜು ಹಿಪ್ಪರಿಗೆಯವರು, ಅಲ್ಪಸಂಖ್ಯಾತರ ಅಧ್ಯಕ್ಷರಾಗಿರ್ತಕ್ಕಂಥ ಸೋದರ ಪೀರ್ ಬಶ್ ಅವರು, SC ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ರಾಠೋಡ್ ಅವರು ಹಾಗೂ ನಮ್ಮ ಜಿಲ್ಲೆಯ ಸ್ಥಳೀಯ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗೌಡ ಪಾಟೀಲರು ಹಾಗೂ ಇನ್ನುಳಿದ ಎಲ್ಲ ನಮ್ಮ ಜೆಡಿಎಸ್ನ ಎಲ್ಲ ಕಾರ್ಯಕರ್ತರು, ವಿವಿಧ ಅಧಿಕಾರಿಗಳ ಪದಾಧಿಕಾರಿಗಳೊಂದಿಗೆ ನಾವು ಇವತ್ತ ಪಕ್ಷದ ತೀರ್ಮಾನಕ್ಕೆ ನಾವು ತಮ್ಮನ್ನು ಆಹ್ವಾನಿಸಿದ್ದೀವಿ.
ಈ ಸುಮಾರು ಒಂದು ತಿಂಗಳಿಂದ ಧರ್ಮಸ್ಥಳ ಕ್ಷೇತ್ರದ ಒಂದು ಭಾವಿಕತೆ ಕೆಡಿಸಿ ಜನರ ಒಂದು ಮನಸ್ಸು ಬೇರೆ ಕಡೆ ಪರಿವರ್ತನೆ ಮಾಡುವಂತ ಕೆಲಸ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿದೆ. ಯಾಕಂದ್ರೆ ರಾಜ್ಯದಲ್ಲಿ ದೊಡ್ಡ ದೇವಸ್ಥಾನಗಳಲ್ಲಿ ಈ ಧರ್ಮಸ್ಥಳ ಕ್ಷೇತ್ರ ಕೂಡ ಒಂದಾಗಿದೆ. ಇವತ್ತ ಚಾಮುಂಡೇಶ್ವರಿ ಇರ್ಬೋದು, ಧರ್ಮಸ್ಥಳ ಇರ್ಬೋದು, ಅನೇಕ ಅನೇಕ ದೇವಸ್ಥಾನಗಳು ಇವತ್ತು ನಮ್ಮ ಹಿಂದೂ ಧರ್ಮದ ಪ್ರಕಾರ ಒಂದು ಒಳ್ಳೆಯ ಅಲ್ಲಿ ಭಕ್ತಿ ಭಯದಿಂದ ನಡೆದುಕೊಂಡು ಬಂದಂತ ಕ್ಷೇತ್ರದಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು, ಅಲ್ಲಿ ಮರ್ಡರ್ ಆಗಿದೆ, ನೂರಾರು ಹೆಣಗಳನ್ನು ಉಳಿದಿದ್ದಾರೆ. ಅಲ್ಲಿ ಧರ್ಮಸ್ಥಳದ ಇವತ್ತ ಮಾನ್ಯ ಹೆಗ್ಡೆಯವರ ನೇತೃತ್ವದಲ್ಲಿ ಏನೇನೋ ಅವ್ಯವಹಾರ ನಡೀತಿವೆ ಅಂತೇಳಿ ಒಂದು ಸುಳ್ಳು ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ SIT ಅವರಿಗೆ ಕೊಟ್ಟು, ಈ ಸತತ ಇಂಥ ಮಳೆಗಾಲದಲ್ಲಿ ಒಂದು ತಿಂಗಳವರೆಗೆ ಇವತ್ತ ತಾವೆಲ್ಲ ನೋಡಿದ್ರಿ, SIT ಅವರು ತಮಗೆ ಎಷ್ಟು ಸಾಧ್ಯದೆ ಅಷ್ಟು ಅವರು ಎನ್ಕ್ವೈರಿ ಮಾಡಿದ್ದಾರೆ, ಸರ್ಚ್ ಮಾಡಿದ್ದಾರೆ, ಅದು ಏನೂ ಸಿಕ್ಕಿಲ್ಲ. ಇದರ ಅರ್ಥ ಇಲ್ಲೊಂದು ಏನೋ ಕೈವಾಡ ನಡೆದಿದೆ. ಒಂದು ಧರ್ಮದ ಓಲೈಕೆಗಾಗಿ ಕಾಂಗ್ರೆಸ್ ಗೌರ್ಮೆಂಟ್ ಓಟಿನ ಒಂದು ಆಸೆಗಾಗಿ ಯಾವ್ಯಾವ ಕ್ಷೇತ್ರದ ಮೇಲೆ ಬಲ ಪರಿಹಾರ ಮಾಡಿದ್ರೋ ಆ ಭಗವಂತಿಗೆ ಗೊತ್ತು. ಅದಕ್ಕೆ ಇಂಥ ಒಂದು ದುಷ್ಟ ಸರ್ಕಾರ, ಇಂಥ ಒಂದು ಅನೈತಿಕ ಸರ್ಕಾರ ಈ ರಾಜ್ಯದಲ್ಲಿ ನಮ್ಮ ಜನರಿಗೆ ಬೇಕಾ? ಇದು ಬೇಡ. ಈ ಸರ್ಕಾರ ಬೇಗ ಇಲ್ಲಿಂದ ತೊಲಗಲಿ ಅನ್ನುವಂಥ ಉದ್ದೇಶದಿಂದ ಜನಜಾಗೃತಿಗೋಸ್ಕರ ಇವತ್ತು ನಾವು ಜನತಾದಳದವರು ಇವತ್ತು ನಾವು ಇಡೀ ನಮ್ಮ ರಾಜ್ಯಾದ್ಯಂತ ಜೆಡಿಎಸ್ ಪಕ್ಷದಿಂದ ರಾಜ್ಯಾದ್ಯಂತ ಪದಾಧಿಕಾರಿಗಳು, ಕಾರ್ಯಕರ್ತರು, ಹಿರಿಯರು ಎಲ್ಲರೂ ಸೇರಿ ನಾವು ನಾಳೆ ಸಂಡೇ ರವಿವಾರಂದು ಮುಂಜಾನೆ 8 ಗಂಟೆಗೆ ನಾವು ಹಾಸನಕ್ಕೆ ಎಲ್ಲರೂ ಒಗ್ಗೂಡುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಬೆಳಗ್ಗೆ 8 ಗಂಟೆಯಿಂದ ನಾವು ನೇತ್ರಾವತಿವರೆಗೆ ಹೋಗಿ ಎಲ್ಲ ರಾಜ್ಯದ ಜನ ನಮ್ಮ ಜೆಡಿಎಸ್ನ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿ ಅಲ್ಲಿಂದ ಪಾದಯಾತ್ರೆಗಳನ್ನು ನಾವು ಧರ್ಮಸ್ಥಳದವರೆಗೆ ಪಾದಯಾತ್ರೆಗಳನ್ನು ನಮ್ಮ ನಾಯಕರು ಕೈಗೊಂಡಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲರೂ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯ ಯುವ ನಾಯಕರಾಗಿರ್ತಕ್ಕಂಥ ಮಾನ್ಯ ನಿಖಿಲ್ ಅವರ ಒಂದು ನೇತೃತ್ವದಲ್ಲಿ ನಾವು ರಾಜ್ಯಾದ್ಯಂತ ಹೋರಾಟವನ್ನು ನಾವು ಕೈಗೊಂಡಿದ್ದೀವಿ. ಮುಂದೆ ಯಾವ ಕಾಲಕ್ಕೂ ಈ ಪಕ್ಷ ಈ ಒಂದು ಧರ್ಮವನ್ನು ಒಡೆಯುವಂತ ಕೆಲಸ ಮಾಡಬಾರದು, ಇದು ಅವ್ರಿಗೆ ಸೂಚನೆ ಆಗ್ಲಿ ಅನ್ನುವಂಥ ಭಾವನೆ ನಾವು ಇಟ್ಕೊಂಡಿದ್ದೀವಿ.
ಯಾಕಂದ್ರೆ ನಾವು ಓಟು ತಗೋಬಹುದು. ಇವತ್ತ ಜನ ನಾವು ಒಂದು ಹಳ್ಳಿಯಲ್ಲಿ ನೋಡಿ ನೀವು ಅಣ್ತಮ್ಮರಾಗಿ ಬದುಕುವಂತ ಒಂದು ಪರಿಸ್ಥಿತಿಯಲ್ಲಿ ಇವರು ಅದನ್ನ ಪಕ್ಷದಕ್ಕೆ ಹೋಲಿಸ್ಕೊಳ್ಳೋದಲ್ಲದೆ ಜಾತಿಯಲ್ಲಿ ವಿಷ ಬೀಜ ಬಿತ್ತುವಂತ ಮಾಡ್ಲಿಕ್ಕೆ. ಅದಕ್ಕೆ ತಮ್ಮ ಮುಖಾಂತರ ಈ ರಾಜ್ಯದ ಜನರಿಗೆ ಇದು ಒಂದು ಮಾದರಿಯ ಒಂದು ಹೋರಾಟ ಆಗಲಿ. ಯಾಕಂದ್ರೆ ದೇವಸ್ಥಾನ ಗುಡಿ ಗುಂಡಾರಗಳಲ್ಲಿ ನಾವು ರಾಜಕೀಯ ಮಾಡಬಾರ್ದು ಅಂತ ಒಬ್ಬ ಮುಖ್ಯಮಂತ್ರಿ, ಒಬ್ಬ ಜನತಾದಳದಿಂದ ಹೋದಂತ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆಕ್ಚುಲಿ ಅವರು ಇದನ್ನ ಸಪೋರ್ಟ್ ಮಾಡಬಾರ್ದಾಗಿತ್ತು. ಆದ್ರೆ ಅವರು ಒಂದು ಧರ್ಮದ ಹೆಸರಿನಲ್ಲಿ ಪಕ್ಷದ ತಮ್ಮ ರಾಜಕೀಯ ಬೆಳೆಸುವಂತ ಕೆಲಸ ಪಕ್ಷದವರು, ಕಾಂಗ್ರೆಸ್ ಪಕ್ಷದವರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅದನ್ನು ಖಂಡಿತ ವಿರೋಧಿಸ್ತೀವಿ. ಯಾಕಂದ್ರೆ ಹಳ್ಳಿಗಳಲ್ಲಿ ಇವತ್ತು ನೀವು ನೋಡ್ಬೇಕು, ಎಷ್ಟೋ ಸಂಘಟನೆಗಳಿಗೆ ಮಹಿಳಾ ಸಂಘ ಇರ್ಬೋದು, ಇವತ್ತು ಅನಾಥರ ಮನಿ ಇರ್ಲಾರ್ದ್ರ ಮನಿ ಇರ್ಬೋದು, ಎಷ್ಟೋ ಇವತ್ತು ಅವರು ಹೆಗ್ಡೆಯವ್ರ ನೇತೃತ್ವದಲ್ಲಿ ಧರ್ಮಸ್ಥಳದ ಒಂದು ಟ್ರಸ್ಟ್ನಿಂದ ಎಷ್ಟೋ ಬಡ ಮಕ್ಕಳಿಗೆ, ಬಡ ಕೂಲಿ ಕಾರ್ಮಿಕರಿಗೆ ಎಷ್ಟೋ ಅನುಕೂಲ ಮಾಡಿದ್ದಾರೆ. ಅದೆಲ್ಲ ಇವತ್ತು ನಮ್ಮ ಭಾಗದಲ್ಲಿ ಕೂಡ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ನಾವು ಅದನ್ನು ಸದುಪಯೋಗ ಮಾಡ್ಕೊಂಡಿದ್ದೀವಿ. ಆದರೂ ಕೂಡ ಇವತ್ತೊಂದು ಸರ್ಕಾರ ಇದೊಂದು ಕೆಟ್ಟ ದೃಷ್ಟಿಯಿಂದ ಇವತ್ತು ಧರ್ಮಸ್ಥಳಕ್ಕೆ ಏನು ಅವರು ಕೈ ಹಾಕಿದ್ದಾರೆ, ಅವರಿಗೆ ಅಳಿಗಾಲ ಪ್ರಾರಂಭ ಆಯ್ತು ಅಂತ ನಾವು ಅನ್ಕೊಂಡಿವಿ. ಯಾಕಂದ್ರೆ ದೇವರಿಗೆ ನಾವು ಕೈ ಹಾಕಿವಿ ಅಂದ್ಮೇಲೆ ಮುಂದೆ ಒಂದ್ ದಿವಸ ಇವರಿಗೆ ಅಳಿಗಾಲ ಪ್ರಾಪ್ತಿ ಆಯ್ತು ಅನ್ನುವಂತ ಇವತ್ತು ಮನಸ್ಥಿತಿಯಲ್ಲಿ ಜನರು ಬಂದಿದ್ದಾರೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಕಾಂಗ್ರೆಸ್ನವರಿಗೆ ಈ ಸರ್ಕಾರಕ್ಕೆ ತಕ್ಕ ಪಾಠ ಈ ರಾಜ್ಯದ ಜನತೆ 7.5 ಕೋಟಿ ಜನ ಅವರಿಗೆ ಬುದ್ಧಿ ಕಲಿಸ್ತಾರಂತ ಭಾವನೆಗಳನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ಅದಕ್ಕೆ ನಾವು ಇನ್ನು ಮುಂದೆ ಎಲ್ಲೇ ಆಗ್ಲಾರ್ದಂಗೆ ನಾವು ಇವತ್ತು ಒಮ್ಮತದಿಂದ ನಾವು ಸ್ಟ್ರೈಕ್ ಮಾಡಿ ಅಲ್ಲಿಂದ ಪಾದಯಾತ್ರೆಗಳನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಎಲ್ಲಾ ಮತಕ್ಷೇತ್ರದಿಂದ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗುವಂತ ಲೆಕ್ಕಾಚಾರಕ್ಕೆ, ಯಾಕಂದ್ರೆ ರಾತ್ರಿ 9:30ಗೆ ನಮ್ಗೆ ಹೈಕಮಾಂಡ್ ಇಂದ ಮೆಸೇಜ್ ಬಂದಗೋಸ್ಕರ ಇನ್ಮೇಲೆ ನಾವು ಪ್ರತಿ ಮತಕ್ಷೇತ್ರದಿಂದ ನಾವು ಒಂದು ನೂರಾರು ಜನ ನಾವು ಹೋಗುವಂತ ಕಾರ್ಯಕ್ರಮ ಹಾಕೊಂಡಿದ್ದೀವಿ. 8 ಮತಕ್ಷೇತ್ರದಿಂದ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಹೊಂದಿದ್ದೀವಿ. ಹೌದು.
ಈಗ ಹಂಗಾದ್ರೆ ಅಲ್ಲಿ ನಡೆದಿರುವಂತ ಕೊಲೆಗಳು ಸುಳ್ಳು, ಅಲ್ಲಿ ನಡೆದಿರುವಂತ ಅತ್ಯಾಚಾರಗಳು ಸುಳ್ಳು, ಇಲ್ಲಿವರೆಗೂ ಆರೋಪಿಗಳು
ನೋಡ್ರಿ, ಅಲ್ಲಿ ನಡೆದಿರಂತ ಕೊಲೆಗಳು ಧರ್ಮಸ್ಥಳದ ದೇವಸ್ಥಾನ ಟ್ರಸ್ಟ್ ಇಂದ ಆಗ್ಯಾವಂತ ಎಲ್ಲಿ ಆರೋಪ ಇದೆ? ಸುಳ್ಳು ಆರೋಪದಲ್ರಿ. ಇದ್ರೊಳಗೆ ಎಲ್ಲಿ ಆರೋಪ ಕರೆಕ್ಟ್ ಆಗಿ ಈಗ ನೀವು SIT ಅವ್ರನ್ನ ಸರ್ಕಾರ ನೇಮಿಸಿದೆ, ಒಂದು ತಿಂಗಳವರೆಗೆ ಹೋಮ್ ಮಿನಿಸ್ಟರ್ ಕೂಡ ಅದಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ, CM ಅವರು ಕೂಡ ಮಾಡಿದ್ದಾರೆ, ಡೆಪ್ಯೂಟಿ CM ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ ಇಲಾಖೆಗೆ. ಎಲ್ಲಿ ಏನು ಸಿಕ್ಕಿದೆ ಹೇಳಿ?
ಸ್ವತಃ ವೀರೇಂದ್ರ ಹೆಗ್ಗಡೆ ಅವರು ಅದನ್ನ ನಾನು ಸ್ವಾಗತ ಮಾಡ್ತೀನಿ SIT ಅಂತ ಹೇಳ್ತಾರೆ. ನೀವು ಈಗ ಧಾರ್ಮಿಕ ಕೇಂದ್ರದ ವಿರುದ್ಧ ಇದು ನಡೀತದೆ ತಂತ್ರ
ಸ್ವಾಗತ ಮಾಡಿದ್ರೆ ಅವ್ರು ಏನ್ ಹೇಳ್ಯಾರ, ಹೆಗಡೆಯವರು ಸ್ವಾಗತ, SIT police ಇಲಾಖೆ ಸ್ವಾಗತ ಮಾಡಿದ್ರು ಅಂದ್ರೆ ನಮ್ಮ ಮೇಲಿನ ಆರೋಪ ನಿಮ್ಮಿಂದ ಏನಾದ್ರು ಸಿಕ್ಕರೆ ನಾವು ಅನುಭವಿಸೋಕೆ ತಯಾರಿದ್ದೀವಿ, ಇಲ್ಲಾಂದ್ರೆ ನಾವು ತೊಳೆದ ಮನುಷ್ಯರಾಗ್ತೀವಿ.
ಅಲ್ಲ, ಇದನ್ನೇ ಆರೋಪಿಗಳ ಮೇಲೆ ಕ್ರಮ ಆಗ್ಲಿ ಅಂತ ಯಾಕೆ ನೀವು ಅದನ್ನ ಧ್ವನಿ ಎತ್ತೋದಿಲ್ಲ?
ಈ ಆರೋಪಿಗಳ ಕ್ರಮ ಆಗ್ಲಿ ಅಂತ ದನಿ ಯಾವಾಗ್ಲೂ ಎತ್ತಿದ್ದೇವಲ್ರಿ ನಾವು. ಅವ್ರು ನೀವು ಯಾರ ಅಂತದ್ರಲ್ಲಿ ಪಾಲ್ಗೊಂಡಿದ್ದಾರೆ, ಕೆಟ್ಟ ವಿಚಾರದಲ್ಲಿ ಪಾಲ್ಗೊಂಡಾರೆ, ಯಾರೇ ಇರ್ಲಿ, ಅಂತ ಮಹಾನ್ ವ್ಯಕ್ತಿನೇ ಇರ್ಲಿ, ಯಾವುದೇ ಧರ್ಮದವ ಇರ್ಲಿ, ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತ ನಾವು ಯಾವಾಗಲೂ ನಮ್ಮ ಪಕ್ಷದಿಂದ ಹೇಳಿದ್ದೀವಿ, ನಾವು ಹೇಳ್ತೀವಿ.
ಮತ್ತೆ ಅದೇ ಕಾರಣಕ್ಕೆ ಈಗ ಸರ್ಕಾರ SIT ರಚನೆ
ಅನವಶ್ಯಕವಾಗಿ ಅಲ್ರಿ ಇದು. SIT ನೇಮಕ ಮಾಡಿದ್ಮೇಲೆ ಅವ್ರಿಗೆ ಅಂತದೊಂದು ಕಂಡು ಬಂದ್ರೆ ಇದನ್ನ ಮಾಡ್ಬೇಕಲ್ರಿ. ಇವತ್ತಿನವರೆಗೆ ಅಷ್ಟು 50-60 ವರ್ಷಗಳಿಂದ ನಮಗೆ ಸುಮಾರು 57 ವರ್ಷ ರನ್ನಿಂಗ್ ಅಲ್ಲಿ ಇದ್ದೀವಿ ನಾವು. ಹುಟ್ಟುವಾಗ ಧರ್ಮಸ್ಥಳ ಕ್ಷೇತ್ರ ಅಂದ್ರೆ ಇಡೀ ರಾಜ್ಯದಲ್ಲಿ ಹೆಸರಾದಂತ ಒಂದು ದೇವಸ್ಥಾನ. ಇಲ್ಲಿವರೆಗಿನೂ ಬಿಟ್ಟು ಈಗಲೇ ಈಗ ಸಡನ್ ಆಗಿ ಈಗಲೇ ಇಷ್ಟೆಲ್ಲ ಎಲ್ಲಿಂದ ಮಾಹಿತಿ ಸಿಕ್ತರು, ಎಲ್ಲಿ ನಡೆದಿದೆ? ಇಷ್ಟು 50 ವರ್ಷ ಆಗ್ಲಾರ್ದು ಇದೇ ವರ್ಷದೊಳಗೆ ಇವ್ರಿಗೆ ಹೆಂಗ್ ಮಾಹಿತಿ ಸಿಗ್ತಾರೆ?
ಈಗ SIT report ಏನ್ ಬಂದಿದೆ ಗೊತ್ತಾ?
ಅಲ್ಲ, ಇನ್ನೂ ಚಾರ್ಜ್ ಶೀಟ್ ಸಬ್ಮಿಟ್ ಆಗಿಲ್ಲ, ಕೋರ್ಟ್ಗೆ ಅವ್ರು ರಿಪೋರ್ಟ್ ಮಾಡಿಲ್ಲ, ಇನ್ನೂ ನಿಷ್ಪಕ್ಷಪಾತವಾಗಿ ನಡೀತಾ ಇದೆ
SIT report ಬಂದಿಲ್ಲ, ಚಾರ್ಜ್ ಶೀಟ್ ಸಬ್ಮಿಟ್ ಆಗಿಲ್ಲ.
ಏನು
ಅನ್ನುವಂಥ
ಅಲ್ಲ, ಈ
ಸಿಕ್ಕಿಲ್ಲ.
ಮಾತು ಬರ್ತಾ ಇದೆ.
ಸಿಕ್ಕಿಲ್ಲ ಅಂತ ನೀವು ಹೆಂಗ್ ಹೇಳ್ತಾ ಇದ್ದೀರಿ?
ಸಿಕ್ಕಿಲ್ಲ ಅಂತ ನೀವು ಹೆಂಗ್ ಹೇಳ್ತೀರಿ?
ಅಲ್ಲಲ್ಲ, ಒಂದ್ ನಿಮಿಷ, ಸಿಕ್ಕಿಲ್ಲ ಅಂತ ತಾವ್ ಹೆಂಗ್ ಹೇಳ್ತೀರಿ ಅಧ್ಯಕ್ಷ?
ತಮ್ಮ ಮುಖಾಂತರ ದಿನನಿತ್ಯ ನೋಡ್ತೀವಲ್ರಿ, ಮಾಧ್ಯಮ ಮುಖಾಂತರ ದಿನ ನೋಡ್ತೀವಲ್ಲ.
ಅಲ್ಲಲ್ಲ, ಮಾಧ್ಯಮ ಅಲ್ಲಲ್ಲ, ಮಾಧ್ಯಮ ಮುಖಾಂತರ ಪ್ರಶ್ನೆ ಏನಂತಂದ್ರ, ಮಾಧ್ಯಮ ಮುಖಾಂತರನೇ ನಿಜಾನ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತದೆ.
ಹೌದು.
ನೀವು ಅಥೆಂಟಿಕ್ ಆಗಿ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK news Kannada.